ಏನು? ಸಂವಿಧಾನದ ಆಶಯಗಳೇನು? ಮೂಲಭೂತ ತತ್ವಗಳೇನು? ಹಾಗಾದ್ರೆ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯ ನೀಡಿದ ಥರ್ಡ್ ಜೆಂಡರ್ ಆದೇಶಕ್ಕೆ ಕಿಮ್ಮತ್ತಿಲ್ಲ. ಇದು ಅದರಲ್ಲಿ ತಿದ್ದುಪಡಿ ಆಗ್ಬೇಕು. ನಾನು ಭಿಕ್ಷೆ ಬೇಡೋದು ನಿಮ್ಮ ದೃಷ್ಟಿಯಲ್ಲಿ ತಪ್ಪು ಆದ್ರೆ, ನಾನು ರೋಡ್ಗಳ ಮಧ್ಯೆ ನಿಂತ್ಕೊಂಡು ಮೈ ಮಾರ್ಕೊಳ್ಳೋದು ನಿಮ್ಮ ದೃಷ್ಟಿನಲ್ಲಿ ತಪ್ಪಾದ್ರೆ, ನಾನು ಗೌರವಯುತವಾಗಿ ಸಮಾಜದಲ್ಲಿ ಜೀವನ ಮಾಡ್ಲಿಕ್ಕೆ ನೀವೇನು ಅವಕಾಶ ಮಾಡಿಕೊಟ್ಟಿದ್ದೀರಾ? ದೊಡ್ಡ ಪ್ರಶ್ನೆ. ಹೌದು ತಾನೆ? ಕುಟುಂಬದಲ್ಲಿ ಸಿಗಬೇಕಾದ ಪ್ರೀತಿ ವಿಶ್ವಾಸ ಸಿಗ್ಲಿಲ್ಲ, ಮಾನಸಿಕ ಬೆಂಬಲ ಸಿಗ್ಲಿಲ್ಲ, ಒಳ್ಳೆ ವ್ಯವಸ್ಥೆ ಸಿಗ್ಲಿಲ್ಲ, ಸಮಾಜದಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ಲಿಲ್ಲ. ಕೊನೆಗೆ ಹೋಗಿದ್ದು ನನ್ನ ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ. ಒಂದು ಭಿಕ್ಷೆ ಬೇಡಬೇಕು, ಒಂದು ಸೆಕ್ಸ್ ವರ್ಕ್ ಮಾಡಬೇಕು. ಅವೆರಡು ಅಷ್ಟೊಂದು ಸುಲಭವಾದಂತಹ ಕೆಲಸಗಳಲ್ಲ. ನನಗೂ 1 ರೂಪಾಯಿಗೋಸ್ಕರ 10 ಸರಿ ಕೈ ಕೊಡು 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 ಅಂತ ಕೇಳಕ್ ಇಷ್ಟ ಇಲ್ಲ. ಯಾರೋ ಗೊತ್ತಿಲ್ಲದ ವ್ಯಕ್ತಿ 200 ರೂಪಾಯಿ ಕೊಡ್ತಾರೆ ಅಂದ ತಕ್ಷಣ ನಾನು ಇಷ್ಟು ಒಳ್ಳೆ ಮೈನ ಅವ್ನಿಗೆ ಕೊಡ್ಬೇಕಂತ ಹೇಳಿದ್ರೆ ನಾನು ಎಷ್ಟು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರ್ತೀನಿ. ಒಂದು ಬೈಪಾಸ್ ಅಲ್ಲಿ ಹಗಲೊತ್ತು ನೀವು ಒಬ್ಬರೇ ಓಡಾಡಕ್ಕೆ ಹೆದರ್ತೀರ. ನಾ 2 ಗಂಟೆಗೆ ಬೈಪಾಸ್ ಅಲ್ಲಿ ಒಬ್ಬಳೇ ನಿಂತ್ಕೊಂಡಿರ್ತೀನಿ. ಯಾವ ಗುಂಡ ಬರ್ತಾನೋ ಗೊತ್ತಿಲ್ಲ, ಪೊಲೀಸ್ ಬರ್ತಾನೋ ಗೊತ್ತಿಲ್ಲ, ಯಾರು ಬರ್ತಾರೆ, ಏನ್ ಮಾಡ್ತಾರೆ, ಒಬ್ರಂತ ಹೇಳಿ ಅನ್ಸೇಫ್ ಸೆಕ್ಸ್ ನಮ್ಗಳ ಜೊತೆ ಮಾಡ್ತಾರೆ. ಎಷ್ಟು ಆ ಸಮಸ್ಯೆಗಳನ್ನ ಅನುಭವಿಸ್ತೀವಿ. ಇದು ಯಾರಾದ್ರೂ ಸಮಾಜದ ಗಮನಕ್ಕೆ ಬಂದಿದೆನಾ? ಯಾವತ್ತಾದ್ರೂ ನಾವುಗಳ ಜೀವನ ಶೈಲಿನ ನೀವು ಹತ್ರದಿಂದ ಕುತ್ಕೊಂಡು ವಿಚಾರ ಮಾಡಿದೀರಾ? ನನಗೆ ತಿಂಗಳ ಒಂದ್ 20,000 ರೂಪಾಯಿ ಕೆಲಸ ಬೇಕು, ವಾಸ ಮಾಡ್ಲಿಕ್ಕೆ ಒಂದ್ ಮನೆ ಬೇಕು, ನೀವು ಕೊಡ್ರಿ, ನಾನು ರೋಡ್ಗೆ ಹೋಗೋದ್ ಬಿಡ್ತೀನಿ, ಭಿಕ್ಷೆ ಬೇಡೋದನ್ನು ಬಿಡ್ತೀನಿ. ಕೆಲಸ ಮಾಡೋ ಸಾಮರ್ಥ್ಯ ನನ್ನಲ್ಲಿದೆ, ಕೊಡೋ ನೈತಿಕತೆ ಮಾನವೀಯತೆ ನಿಮ್ಮಲ್ಲೈತಾ? ಇಲ್ಲ. ಈ ಎಲ್ಲ ವಿಚಾರವನ್ನ ಒಳಗೊಂಡಂತೆ ನಾವು ಹೇಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಹಿಂದುಳಿದಿದ್ದೇವೆ, ತುಳಿತಕ್ಕೆ ಒಳಪಟ್ಟಿದ್ದೇವೆ. ನೀನ್ ಹೆಣ್ಮಗ್ಳು, don't ask question, ಮಾತಾಡಬಾರ್ದು. ಒಂದ್ ಕಡೆ ಭಾರತದಲ್ಲಿ ಮನುವಾದಿಕ ಸಮಾಜದಲ್ಲಿ ಬಂದಿದೆ, ಓ ಹೆಣ್ಮಕ್ಳು, ಓ ಇವ್ರು ದಲಿತರು, ಹಾ ಧ್ವನಿ ಎತ್ತಬಾರ್ದು. ಮಹತ್ವ ಭಾರತವನ್ನ ನೋಡಿದಾಗ ನಿಜವಾದ ಭಾರತ ಅಂದ್ರೆ ಏನು? ದೇಶ ಮಂಟೆ ಮಂಟೆ ಕಾದು, ದೇಶ ಮಂಟೆ ಮನುಷ್ಯರು. ಇವತ್ತು ದೇಶ ಅಂತ ಹೇಳಿದ್ರೆ ಗುಟ್ಟ, ಬೆಟ್ಟ, ನದಿ, ಗುಡಿ, ಗುಂಡಾರ, ಮಸೀದಿ, ಚರ್ಚ್, ಬಿಲ್ಡಿಂಗ್ಗಳು, ಮೂರ್ತಿಗಳಾಗ್ತಾ ಇದೆ ಹೊರತು ಮನುಷ್ಯರಾಗ್ತಾ ಇಲ್ಲ. ನಾವು ಈ ದೇಶದ ಮನುಷ್ಯರು, ನಮಗೂ ನಮ್ಮದೇ ಆದಂತಹ ಅಸ್ತಿತ್ವ ಇದೆ, ವೈಚಾರಿಕ ಹಿನ್ನೆಲೆಗಳಿದೆ. ಅದರ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಚರ್ಚೆಗೆ ತೆಗೆದುಕೊಂಡು ಬನ್ನಿ, ನಾವು ಹೇಳ್ತೇವೆ ಟ್ರಾನ್ಸ್ಜೆಂಡರ್ಸ್ ಅಂದ್ರೆ ಯಾರು ಅಂತ ಹೇಳಿ. ಇವತ್ತು ಆ ವ್ಯವಸ್ಥೆ ಆಗ್ಬೇಕಾಗಿದೆ. ಯಾವ ಕಾನೂನನ್ನ ನಾವು ಬೇಡ ಅಂತ ಹೇಳಿದ್ವಿ, ನಿನ್ನೆ ಅದೇ ಮೋದಿ ಸರ್ಕಾರ ಕಾನೂನನ್ನ ಜಾರಿ ತಂದಿದೆ. Honourable Prime Minister of India, you are Prime Minister of India, not for one political party. ಬಹಳ ಜನ ಮೋದಿ ಅವ್ರನ್ನ ಮೆಚ್ಕೊಳ್ತಾರೆ, ಬಹಳ ನೀವು ದೊಡ್ಡ ದೊಡ್ಡ ದೇಶಗಳಿಗೆ ಹೋಗ್ತೀರಿ, ಬಹಳ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತೀರಿ. You are never spoke about gender identity, no discussion about marginalised community, discussion ಮಾಡೋದಿಲ್ಲ 377 ಬಗ್ಗೆ. ಯಾಕೆ? What happening your mind? ಏನ್ ಮಾಡ್ತಾ ಇದ್ದೀರಾ ನೀವು? ಈ ದೇಶದ ಜವಾಬ್ದಾರಿಯುತವಾದಂತಹ ವ್ಯಕ್ತಿ. ನಿಮ್ಮ ಮನ್ ಕಿ ಬಾತದಲ್ಲಿ ಸಮುದಾಯದ ಬಗ್ಗೆ ಹೇಳಿಕೆಗಳಿಲ್ಲ, ಈ ಸಮುದಾಯದ ಬಗ್ಗೆ ಮಾತುಗಳಿಲ್ಲ. ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನ ಸೆಕ್ಷನ್ 377 ಬಗ್ಗೆ ತೀರ್ಪು ಕೊಡೋದ್ರಿಂದ ಮತ್ತೆ ಕೇಂದ್ರ ಸರ್ಕಾರ ಕೇಳಿದ್ರೆ, ಧರ್ಮ ಗ್ರಂಥವನ್ನ ಇಟ್ಕೊಂಡು ಇದು ಸಂಸ್ಕೃತಿಗೆ ವಿರುದ್ಧವಾದದ್ದಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಛೀ ಬಿಸಾಕಿ ನಿಮ್ಮ ಧರ್ಮವನ್ನ. ನಮಗೆ ನಮ್ಮ ದೇಶದ ಧರ್ಮ ಗ್ರಂಥ ಇದೆ, ಅಂಬೇಡ್ಕರ್ ಬರೆದ ಸಂವಿಧಾನ. ಆ ಸಂವಿಧಾನವನ್ನ ಇಟ್ಕೊಂಡು ನಾವು ಆದೇಶವನ್ನ ಕೊಡ್ತೀವಿ. ಯಾವ ವಿಚಾರದ ಮೇಲೆ ಇವತ್ತು ಆದೇಶಗಳು ಬಂದವು? ಸಮಾನತೆ ಹಕ್ಕು, ಘನತೆಯ ಹಕ್ಕು, ಲಿಂಗ ತಾರತಮ್ಯದ ಹಕ್ಕು, ವರ್ಣ ಭೇದ ಭಾವದ ಹಕ್ಕು, ವಾಕ್ ಸ್ವಾತಂತ್ರ್ಯ, ಖಾಸಗಿತನದ ಹಕ್ಕು, ಇವೆಲ್ಲ ನಿಮ್ಗೂ ಇರುವಾಗ, ನಾವು ಮನುಷ್ಯರನ್ನುವಾಗ ನಮಗೂ ಕೂಡ ಎಲ್ಲ ಹಕ್ಕುಗಳು ಅನ್ವಯಿಸುತ್ತೆ. ಇವತ್ತು ಒಂದು ತಿರಸ್ಕೃತ ಸಮುದಾಯದ ದಲಿತ ಸಮುದಾಯಕ್ಕೆ ಸೇರಿದ ಒಬ್ಬ ಟ್ರಾನ್ಸ್ಜೆಂಡರ್ಸ್ ಮಹಿಳೆ ನಿಮ್ಮ ವಿಶ್ವವಿದ್ಯಾಲಯದ ಈ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅದಕ್ಕೆ ಈ ದೇಶದ ಎರಡು ವ್ಯಕ್ತಿಗಳು ಕಾರಣ. ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇನ್ನೊಂದು ಸಾವಿತ್ರಿಬಾಯಿ ಫೂಲೆ. ಇವತ್ತು ಇಷ್ಟು ಜನ ಹೆಣ್ಮಕ್ಳು ಕೂತ್ಕೊಂಡಿದ್ದಾರೆ ಅಂದ್ರೂ ಅದಕ್ಕೆ ಕಾರಣ. ಆ ವ್ಯಕ್ತಿಗಳನ್ನ ನೆನೆದು ಇವತ್ತು ನಾವು ಜೀವನಗಳನ್ನ ಮಾಡಬೇಕಾಗಿದೆ. ಸರಿಯಾಗಿ ಸಂವಿಧಾನವನ್ನ ಪಾಲಿಸಿದ್ರೆ ಇವತ್ತು ಈ ಸಮುದಾಯ ಇಷ್ಟು ಕನಿಷ್ಠ ಮಟ್ಟದಲ್ಲಿ ಜೀವನ ಮಾಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ. ಇವತ್ತು ಮಹಿಳೆಯರು ಇಷ್ಟು ಹಿಂಸೆಯಲ್ಲಿ ಜೀವನ ಮಾಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ. ಆದ್ರೆ ಇವತ್ತು ಸಂವಿಧಾನವನ್ನ ಜಾರಿ ಮಾಡೋ ಕೈಗಳು, ಮನಸ್ಥಿತಿಗಳು ಇವತ್ತು ವಿಕೃತವಾಗಿ ಹೋಗ್ತಾ ಇದೆ. ಹೀಗೆ ಟ್ರಾನ್ಸ್ಜೆಂಡರ್ ಸಮುದಾಯದ ನೋವುಗಳನ್ನ ಎಳೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದು ನಮ್ಮ ಪ್ರೊಫೆಸರ್ MH Hebbal. ನಾನು ಮಾತಾಡುವಾಗ ಹೇಳಿದೆ, ನಾವು ಅವ್ರಿಗೆ ಆಲ್ಮೋಸ್ಟ್ ಮಾತಾಡುವಾಗ ಅಪ್ಪಾಜಿ ಅಂತ ಹೇಳ್ತೀವಿ. ಪಾಪ ನಾನಲ್ಲ, ಎಲ್ಲ ನಮ್ಮವ್ರು ಮಾತಾಡಿದ್ರು ಕೂಡ ಪಾಪ ಹೇಳ್ರಿ ಅಂತಂದೆ. ಆಕ್ಚುಲಿ ಅವ್ರ ಮಿಸಸ್ ಮೊನ್ನೆ ಸಂಡೇ ನೈಟ್ ಬಿರಿಯಾನಿ ಮಾಡಿದ್ರು. ಅಕ್ಷತಾ ಮನ್ಯಾಗ ಒಬ್ಬಕ್ಕೆ ಇರ್ತಾಳ್ರಿ, ಬಿರಿಯಾನಿ ಕೊಟ್ಬಿಡ್ರಿ ಮಗಳಿಗೆ ಅಂತ ಹೇಳಿ. ಇದು ಅಲ್ಲ ನಿಜವಾದ ಸೊಸೈಟಿ ಅಕ್ಸೆಪ್ಟಿಂಗ್, ಪ್ರೀತಿ, ವಿಶ್ವಾಸ. ಒಬ್ಬ PhD ಮಾಡಕ್ ಬಂದಿರೋ ವ್ಯಕ್ತಿ ಈ ಸಮುದಾಯಕ್ಕೆ ತಂದೆ ಆಗ್ತಾನಂತ ಹೇಳಿದ್ರೆ ಅವರಲ್ಲಿರೋ ಮಾನವೀಯತೆ ಎಂಥದ್ದು. ಬುದ್ಧ, ಬಸವ, ಅಂಬೇಡ್ಕರ್ ನಿಜವಾದ ಕುರಾನಿನ ಮೂಲ ಅಂಶಗಳನ್ನು ಓದಿದಂತ ವ್ಯಕ್ತಿ ಇವತ್ತು. ಅದು ನಮ್ಮ ಮತ್ತೆ PhD ಆಗಿ ಉಳಿಲಿಲ್ಲ. ನಮ್ಮ ಅಂದೇ ಸರ್ ಬಂದಿದ್ರು, ಅವರು ಕೊನೆಗೆ ಹೇಳುವಾಗ ಹೆಬ್ಬಾಳ ಸರ್ ಹೇಳಿದ್ರು, ಆ ಹೆಣ್ಮಕ್ಳು ಜಗ್ಗಕ್ಕಿನಲ್ಲ ಬಗ್ಗಕ್ಕಿನಲ್ಲಪ್ಪ ಮಾರಾಯ, ನಿನ್ ಮಗಳನ್ನ ನಿನ್ ತರ ಬೆಳೆಸ್ಬಿಟ್ಟಿ ನೀನು ಅಂತ ಹೇಳಿ. ನಾನು ಕಲೆಕ್ಷನ್ ಮಾಡ್ತಾ ಇದ್ದೆ ಹಾವೇರಿನಲ್ಲಿ, ನಾನು ನಮ್ಮ ಹರಿಪ್ರಿಯ ಸರ್ ನನ್ಗೋಸ್ಕರ 3 ತಾಸು ಅಡ್ಡಾಡಿದಾರೆ ನನ್ನ ಹಿಂದ್ಗಡೆ. 2 ವರ್ಷ ಬರೀ ನಮ್ಮನ್ನ ಏನೊಂದು ಅರ್ಥ ಮಾಡ್ಕೊಳಕ್ ನಮ್ಮಿಂದ. ನಾನು ಕೆಲವೊಂದ್ಸಲ ಈ ಅಪ್ಪ ಮಾಡಕ್ಕೆ ಏನ್ ಕೆಲಸ ಇಲ್ಲ, ಏನೋ ವಯಸ್ಸಾಗಿದ್ದು ನಮ್ಮಿಂದ ಅಡ್ಡಾಡ್ತಾನ ಸರ್. ಒಂದ್ಸರಿ ಕುತ್ಕೊಂಡು ನನ್ನ ಮುಂದೆ ಕಣ್ಣೀರ್ ಹಾಕಿದಾರೆ. ಕಣ್ಣೀರ್ ಹಾಕಿ ಇಡೀ ನಮ್ಮ ಆಫೀಸ್ ಹತ್ರನೇ ಅವ್ರದೆಲ್ಲ ರಿಲೇಷನ್ಸ್ಗಳು, ಮುಸ್ಲಿಂ ಎಲ್ಲ ರಿಲೇಷನ್ಸ್ಗಳು ಬೇಕಾದ್ರು. ಈ ಹಬ್ಬ ರಾತ್ರಿ 11:30 ಆದ್ರೂ ಈ ಕೊಜ್ಜಾಗಳ ಜೊತೆಗೆ ಇರ್ತಾನಲ್ಲೋ ಮರೆ ಅಂತ. I hate uncomfortable words, ಚಕ್ಕ, ಮಾಮ, ಸಂಘ, ಖೋಜ, ನಪುಂಸಕ, 9 ರಿವರ್ಸ್ಗೆ. ಏನು ಹೆಬ್ಬಾಳ್ ಸರ್ ಮನೆ ಹೆಂಡ್ರು ಮಕ್ಳು ಅದಾರ, ಎದುರುದ ಬೆಳೆದ ಮಕ್ಳು ಅದಾವು, ಇವ್ರ ಜೊತೆ ಕಟ್ಕೊಂಡು ಅಡ್ಡಾಡ್ತಾನಲ್ಲ ಅಂತ. ಇವತ್ತಿಗೂ ಆ ನೋವು ಅವ್ರ ಎದೆಯೊಳಗಿದೆ. ಅವರು ಅಷ್ಟು ನಮ್ಮನ್ನ ಒಪ್ಕೊಂಡು ಕೆಲಸ ಮಾಡುವಾಗ ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ದಾರೆ. ಬರೀ ಅವ್ರು ನಮ್ಮ ಹತ್ರ ಕುತ್ಕೊಂಡು ಕೆಲಸ ಮಾಡಲಿಲ್ಲ, ನಾವು ಟೋಲ್ ಒಳಗೆ ಕೆಲಸ ಮಾಡುವಾಗ ಪ್ರಭು ಅಣ್ಣ ಬಂದಿದ್ದಾರೆ, ನಮ್ಮ ಶರಣಣ್ಣ ಅವರೆಲ್ಲ ನಾವು ಸೆಕ್ಸ್ ವರ್ಕ್ ಮಾಡುವಾಗ ನಾವ್ ಎಲ್ಲೆಲ್ಲಿ ನಿಂದಿರ್ತೇವೆ ಅಲ್ಲಿ ಗಾಡಿ ತಗೊಂಡು ಬಂದಿದ್ದಾರೆ. ವಾಸ್ತವ ನಮ್ಮ ಪರಿಸ್ಥಿತಿ ಏನಿದೆ ಅಂತಂದು ಹೇಳಿ. ಹೀಗೆ ಆ PhD ಅಧ್ಯಯನ ನಮ್ಮ ಮತ್ತೆ ಅವರ ಸಂಬಂಧವನ್ನ ಅತಿ ಹತ್ರಕ್ಕೆ ತಂತು. ಯಾರು ನಮ್ಮ ಅತಿ ಹತ್ರದಿಂದ ಕುತ್ಕೊಂಡು ಮಾತಾಡ್ಲಿಕ್ಕೆ ಸಾಧ್ಯ, ನಮ್ಮನ್ನ ಗಮನಿಸ್ಲಿಕ್ಕೆ ಸಾಧ್ಯ, ಅವ್ರಿಗೆ ಮಾತ್ರ ನಾವ್ ಏನಂತ ಗೊತ್ತಾಗ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಮಾತಾಡಬೇಡ, ಅವರು ಹಾಗೆ ಈ ಕಡೆ ಬಾ, ಈ ಕಡೆ ಬಾ. ಇದು ನಮ್ಗಳ ಮಧ್ಯೆ ಗೋಡೆಗಳಾಗಿ ನಿಂತ್ಕೊಂಡಿದೆ. ಅಂತ ಗೋಡೆಗಳನ್ನ ಒಡೆದು, ಸಮಾಜದ ಕಟ್ಟುಪಾಡುಗಳನ್ನ ಒಡೆದು, ತಮ್ಮ ಹುದ್ದೆಯ ಘನತೆ ಗೌರವವನ್ನು ಗಮನಿಸದೆ ನಮ್ಮ ನಿರ್ಲಕ್ಷಿತ ಸಮುದಾಯದ ಒಟ್ಟಿಗೆ 3.5-4 ವರ್ಷದಿಂದ ಕೆಲಸ ಮಾಡಿ ಎಲ್ಲಾ ವಿಚಾರಗಳನ್ನ ಸಂಗ್ರಹ ಮಾಡಿ ನಮ್ಮಗಳ ಜೊತೆಗೆ ನಮ್ಮವರೇ ಆಗಿದ್ದು. ಇವತ್ತು ನೀವು ಆಶ್ಚರ್ಯ ಪಡ್ಬೋದು, ನಾವು ಮಾತಾಡುವ ನಮ್ಮ ಹಿಜಡಾ ಲ್ಯಾಂಗ್ವೇಜ್ ಸರಿಗೆ ಬರುತ್ತೆ. ನಾವು ಒಂದು ಸ್ಮಾರ್ಟ್ ಆಗಿ ಹುಡುಗ ಕಂಡ್ರೆ ಏನಂತೀವಿ, ಒಂದು ಸ್ಮಾರ್ಟ್ ಆಗಿರೋ ಹುಡುಗಿ ಕಂಡ್ರೆ ಏನಂತೀವಿ, ಚೆನ್ನಾಗಿರೋ ಸೀರೆ ಕಂಡ್ರೆ ಏನಂತೀವಿ, ಆ ಎಲ್ಲ ಭಾಷೆಗಳನ್ನ ನಾವು ಹೇಳುವಾಗ ಸರಿ ಗೊತ್ತಿರುತ್ತೆ. ಮತ್ತೆ ನಾವು ಕಸ್ಟಮರ್ ಅನ್ನ ಕರೆಯುವಾಗ, ಕ್ಲೈಂಟ್ ಗಳನ್ನ ಕರ್ಕೊಂಡು ಹೋಗುವಾಗ ನಾವು ಸೆಕ್ಸ್ ವರ್ಕಿಗೆ ಏನಂತೀವಿ, ಬೆಗ್ಗಿಂಗ್ ಮಾಡ್ಲಿಕ್ಕೆ ಏನಂತೀವಿ, ಅದೆಲ್ಲ ಶಬ್ದಗಳು ಸರಿ ಗೊತ್ತಿದೆ. ಅಂದ್ರೆ ಎಷ್ಟು ಆಳವಾಗಿ ಸಮುದಾಯದಲ್ಲಿ ಅಧ್ಯಯನ ನಡೆಸಿದ್ದಾರೆ. ಬಹಳ ಜನ PhD ಮಾಡ್ತಾರ ಪದವಿಗಾಗಿ, ಅದು ಒಂದು ಬುಕ್ ತರ ಮಾಡಿ ಹೋಗ್ಬಿಡ್ತಾರ. ನಿಜವಾದ ಹೆಬ್ಬಾಳ್ ಸರ್ ಬರೆದಿರೋ ಪುಸ್ತಕವನ್ನು ಓದಿದ್ರ ಯಾರು ಕೂಡ ಅಳಲಾರ್ದ ಪುಸ್ತಕ ಮುಚ್ಚೋದಿಲ್ಲ. ಅಷ್ಟೊಂದು ನೋವುಗಳನ್ನ ತುಂಬಿಕೊಂಡಿರಂತಹ ಆ ಪುಸ್ತಕವನ್ನ ಅವರು ಹೊರಗೆ ತಂದಿದಾರ. ನಮ್ಮ ನೋವುಗಳನ್ನ, ನಮ್ಮ ಸಮಸ್ಯೆಗಳನ್ನ, ನಮ್ಮ ಬೇಕು ಬೇಡಗಳನ್ನ ಸರ್ಕಾರದ ಗಮನಕ್ಕೆ ತಂದು ಇವತ್ತು ನನಗೆ ಎಷ್ಟು ಆಸೆ ಇತ್ತು ಯೂನಿವರ್ಸಿಟಿನಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು ಅನ್ನೋ ಬಹಳ ಆಸೆ ನನಗಿತ್ತು. ಆ ಎಲ್ಲ ವ್ಯವಸ್ಥೆ, ಆ ಆಶಯಗಳನ್ನ ಪೂರೈಸಿ ಇವತ್ತು ನಿಮ್ಮ ಎದುರಿಗೆ ನಮ್ಮ ಸಮುದಾಯವನ್ನ ನಿಲ್ಲಿಸಿ ನಮ್ಮ ಸಮುದಾಯದ ವಿಚಾರಗಳನ್ನ ತಮ್ಮ ಮುಂದೆ ತೆರೆದಿಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಹೆಬ್ಬಾಳ್ ಸರ್ಗೆ, ನಮ್ಮ ನಾಟೇಕರ್ ಸರ್ ಅವ್ರಿಗೆ, ಜೊತೆಗೆ ಇವತ್ತು ಒಂದು ತಿರಸ್ಕೃತ ಮಹಿಳೆ ಹಾವೇರಿ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷೆಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆ ಸಂಪೂರ್ಣವಾದಂತಹ ಕೊಡುಗೆ ನಮ್ಮ ಹೊನ್ನೇಶ್ವರ ತಗಡಿನ ಮನೆಯವ್ರಿಗೆ ಹೋಗ್ಬೇಕು. ಯಾರು ನನ್ನನ್ನು ಜೊತೆ ಕರ್ಕೊಂಡು ಅಡ್ಡಾಡ್ಲಿಕ್ಕೆ ಅಸಹ್ಯ ಪಡ್ತಿದ್ರು, ಇವತ್ತು ಇಡೀ ಊರು ತುಂಬ ನನ್ನ ಗಾಡಿ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡ್ತಾರೆ. ಎಲ್ಲಾ ಕಾರ್ಯಕ್ರಮಗಳಿಗೂ ನನ್ನನ್ನು ಕರ್ಕೊಂಡು ಹೋಗ್ತಾರೆ, ಎಲ್ಲಾ ವಿಚಾರ ಸಂಕಿರಣಗಳಿಗೂ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಯಾಕಂತ ಹೇಳಿದ್ರೆ ಜನ ನಿನ್ನನ್ನು ನೋಡುವ ದೃಷ್ಟಿಕೋನ ಬದಲಾವಣೆ ಆಗ್ಲಿ. ಫಸ್ಟ್ ನಮ್ಮಲ್ಲಿರೋ ಮನುನ ನಾವು ದೂರ ಮಾಡ್ಬೇಕು, ಮನೋ ಸಂಸ್ಕೃತಿನ. ಅಯ್ಯೋ ಅವ್ರ ಜೊತೆ ಕರ್ಕೊಂಡು ಹೋದ್ರೆ ಏನಾಗುತ್ತೆ ಏನೋ, ಅವ್ರು ನಮ್ಮ ಜೊತೆ ಕುತ್ಕೊಂಡ್ರೆ ಏನಾಗುತ್ತೆ ಏನೋ, ಜನ ಏನ್ ತಿಳ್ಕೊಳ್ತಾರೆ. ಫಸ್ಟ್ ಈ ತಿರಸ್ಕಾರ ನಮ್ಮಿಂದ ಬದಲಾವಣೆ ಆಗ್ಲಿ. ಬದಲಾವಣೆ ಅನ್ನೋದು ಕುಟುಂಬದಲ್ಲಿ ಬರಲಿ. ಲೈಂಗಿಕ ಅಲ್ಪಸಂಖ್ಯಾತರ ಬಗ್ಗೆ ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ವಿಚಾರ ಸಂಕಿರಣಗಳಾಗಬೇಕು, ಅಧ್ಯಯನಗಳು ನಡಿಬೇಕು, ಸಭೆ ಸಮಾರಂಭಗಳು ನಡಿಬೇಕು, ಸಮಾವೇಶಗಳು ನಡಿಬೇಕು, ಪಠ್ಯಪುಸ್ತಕದಲ್ಲಿ ಲೈಂಗಿಕ ಅಲ್ಪಸಂಖ್ಯಾತರ ಬಗ್ಗೆ ವಿಚಾರಗಳನ್ನು ತೆಗೆದುಕೊಂಡು ಬರಬೇಕು, ಸಾರ್ವಜನಿಕವಾಗಿ ಸರ್ಕಾರ ಅವರ ಬಗ್ಗೆ ಅರಿವು ಮತ್ತು ನೆರವು ಕಾರ್ಯಕ್ರಮಗಳನ್ನು ನಡೆಸಬೇಕು, ಲೈಂಗಿಕ ಅಲ್ಪಸಂಖ್ಯಾತರ ಪರವಾದಂತಹ ಕಾನೂನುಗಳನ್ನ, ಮಂಡಳಿಗಳನ್ನ, ಆಯೋಗಗಳನ್ನ ರಚನೆ ಮಾಡಬೇಕು, ಸರ್ಕಾರ ಆ ನಿಟ್ಟಿನಲ್ಲಿ ಸೂಕ್ತವಾದಂತಹ ಕಾರ್ಯಕ್ರಮಗಳನ್ನ ಜರುಗಿಸಬೇಕು, ಕಾಯ್ದೆ ಕಾನೂನುಗಳನ್ನ ರೂಪಿಸಬೇಕು. ಹೆಚ್ಚಿನದಾಗಿ ಕರ್ನಾಟಕದಲ್ಲಿ ಈ ಮೊಟ್ಟ ಮೊದಲ ಬಾರಿಗೆ ಅದು ಒಂದು ಸೋಶಿಯಾಲಜಿ ಸ್ಟಡಿ ಬೇಸಿಕ್ ಮೇಲೆ ಏನಾದ್ರೂ PhD ನಡೆದಿದೆ ಮಾಡಿದ್ದಾರೆ ಅನ್ನೋದಾದ್ರೆ ಅದು ನಮ್ಮ ಒನ್ ಅಂಡ್ ಓನ್ಲಿ ನಮ್ಮ ಅಪ್ಪಾಜಿ ಹೆಬ್ಬಾಳ್ ಸರ್ ಅನ್ನೋದು ಮಾತು. ಡಾಕ್ಟರ್ ಅಪ್ಪಾಜಿ, ಡಾಕ್ಟರ್ ಅಪ್ಪಾಜಿ.
ಅವರೇ ಎಕ್ಸ್ಪರ್ಟ್ ಆಗಿ ಬಂದು ಅವ್ರಿಗೆ ಡಾಕ್ಟರೇಟ್ ಕೊಟ್ಟರು.
ಅಲ್ಬಾಳ್ ಸರ್ ಅವರು,
ಮರ್ಜಿ ಸರ್, ಸದಾಶಿವ ಮರ್ಜಿ.
ಪ್ರೊಫೆಸರ್ ಮರ್ಜಿ ಸರ್.
ಮರ್ಜಿ ಸರ್ ಅವ್ರಿಗೂ ನನ್ನ ಸಮುದಾಯದ ಪರವಾಗಿ, ಸಮಸ್ತ ಮಾನವ ಜೀವಿಗಳ ಪರವಾಗಿ ನಾನು ನಿಮಗೆ ತುಂಬಾ ಕೃತಜ್ಞಳಾಗಿದ್ದೇನೆ. ಖಂಡಿತ ಆ ಬುಕ್ ಬುಕ್ಕಾಗಿ ಉಳಿಬಾರ್ದು, ಅಲ್ಲಿರುವಂತಹ ವಿಚಾರಗಳು ಅನುಷ್ಠಾನಕ್ಕೆ ಬರಬೇಕು. ಅದರಲ್ಲಿ ಹೆಬ್ಬಾಳ್ ಸರ್ ಹಾಗೂ ಜೊತೆಗೆ ನಾಟೇಕರ್ ಸರ್ ಅವರ ಪಾತ್ರ ಜವಾಬ್ದಾರಿ ತುಂಬಾ ಇದೆ. ಈ ಹಿಂದ್ಗಡೆ ನನ್ನನ್ನು ಮೀಟ್ ಆಗಿದ್ದಾರೆ ಸರ್, ಎಲ್ಲಾ ವಿಚಾರಗಳನ್ನ ತಂದಿದ್ದಾರೆ. ಯಾಕೆ ಈ ವಿಶ್ವವಿದ್ಯಾಲಯದಲ್ಲಿ ಒಂದು ಟ್ರಾನ್ಸ್ಜೆಂಡರ್ ಸ್ಟಡಿ ಕೇಂದ್ರವನ್ನ ಮಾಡಬಾರದು ಅಂತ ಹೇಳಿ, ಇದು ಇತಿಹಾಸ ಆಗುತ್ತೆ ದೇಶದಲ್ಲಿ, ಇತಿಹಾಸ ಆಗುತ್ತೆ.
ಈ ವಿಚಾರದಲ್ಲಿ ನಾವು ಸಮುದಾಯ ಬದಲಾವಣೆಗಾಗಿ ನಾವು ಸಮಾಜ ಬಿಟ್ಟಿಲ್ಲ. ನನಗನ್ಸುತ್ತೆ ಇಷ್ಟು ವಿಚಾರ ಕೇಳಿದ ಮೇಲೆ ಬದಲಾವಣೆ ಆಗ್ಬೇಕಾಗಿರೋ ನಾವ ನೀವ, ಅದು ಕೊನೆಗೆ ನೀವೇ ಆನ್ಸರ್ ಹೇಳ್ಬೇಕು, ನಾನಲ್ಲ. ಸಮಾಜ ನೋಡೋ ದೃಷ್ಟಿ ಬದಲಾವಣೆ ಆಗ್ಬೇಕು. ನನ್ನ ದೇಹ ನನ್ನ ಹಕ್ಕು, ನನ್ನ ಲೈಂಗಿಕತೆ ನನ್ನ ಹಕ್ಕು, ನನ್ನ ಲಿಂಗತ್ವ ನನ್ನ ಹಕ್ಕು, ನನ್ನ ಜೀವನ ನನ್ನ ಹಕ್ಕು ಅಂತ ಹೇಳ್ತಾ ನನ್ನ ವಿಷಯವನ್ನ ಮಂಡನೆ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ.